ಆ ದ್ರಾಕ್ಷಿ ಬೆಲೆ ಕೆಜಿಗೆ ಬರೋಬ್ಬರಿ 8 ಲಕ್ಷ. ಅಂಥದ್ದೊಂದು ದ್ರಾಕ್ಷಿ ಹಣ್ಣು ಕೊಪ್ಪಳದ ಹಣ್ಣುಗಳ ಮೇಳದಲ್ಲಿ ಸಿಗ್ತಾ ಇದೆ. ತೋಟಗಾರಿಕೆ ಇಲಾಖೆಯ ಹಣ್ಣು ಮೇಳ ಹಲವು ಆಕರ್ಷಣೆಗಳ ತಾಣವಾಗಿದೆ.
ಮಹಾಶಿವರಾತ್ರಿಯ ಜಾಗರಣೆ ಮಾಡುವ ಜನರು ಇಡೀ ದಿನ ಉಪವಾಸವಿರ್ತಾರೆ. ಸಂಜೆ ವೇಳೆ ಪೂಜೆಯ ನಂತರ ಹಣ್ಣುಗಳನ್ನ ತಿನ್ನುವುದು ವಾಡಿಕೆ. ಈ ಸಂದರ್ಭದಲ್ಲಿ ಮಾರುಕಟ್ಟೆಯಲ್ಲಿ ಹಣ್ಣುಗಳನ್ನ ಖರೀದಿಸಲು ಹೋದರೆ ಅಲ್ಲಿ ದುಬಾರಿ ಹಾಗೂ ಈ ಹಣ್ಣುಗಳು ರಾಸಾಯನಿಕಯುಕ್ತವಾಗಿರುತ್ತವೆ. ಈ ಕಾರಣಕ್ಕಾಗಿ ಕೊಪ್ಪಳ ತೋಟಗಾರಿಕೆ ಇಲಾಖೆಯಿಂದ ಈ ವರ್ಷವೂ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಹಣ್ಣುಗಳ ಮಾರಾಟ ಮಾಡುವ ಮೇಳವನ್ನ ಆಯೋಜಿಸಲಾಗಿದೆ. ಕಳೆದ 8 ವರ್ಷಗಳಿಂದ ಪ್ರತಿ ವರ್ಷ ಆಯೋಜಿಸುವ ಮೇಳದಲ್ಲಿ ಜಿಲ್ಲೆ ಹಾಗೂ ರಾಜ್ಯದ ಇತರ ಕಡೆಯಿಂದ ಹಣ್ಣು ಹಾಗೂ ಜೇನು ಕೃಷಿಕರು ಭಾಗವಹಿಸಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಾರೆ. ಹಣ್ಣು ಮೇಳದಲ್ಲಿ ವಿದೇಶಿ ತಳಿಯ ಹಣ್ಣುಗಳು ಗಮನ ಸೆಳೆಯುತ್ತಿವೆ. ಅದರಲ್ಲೂ ಈ ಬಾರಿ ರೂಬಿ ರೋಮನ್ ಎಂಬ ಜಪಾನ್ ಮೂಲದ ದ್ರಾಕ್ಷಿ ಗಮನ ಸೆಳೆಯುತ್ತಿದೆ. ಈ ದ್ರಾಕ್ಷಿಯು ಜಪಾನ್ನಲ್ಲಿ 1 ಕೆಜಿಗೆ 1 ಯೆನ್ ಆಗಿದೆ. ಭಾರತೀಯ ರೂಪಾಯಿ ಮೌಲ್ಯದಲ್ಲಿ ಪ್ರತಿ ಕೆಜಿಗೆ 8 ಲಕ್ಷ ರೂಪಾಯಿ ಆಗಿದೆ. ರೂಬಿ ರೋಮನ್ ದ್ರಾಕ್ಷಿಯು ಅಧಿಕ ಪೋಷಕಾಂಶದಿಂದ ಕೂಡಿದೆ. ಇದು ಟೇಬಲ್ ಫ್ರೂಟ್ ಆಗಿದೆ. ಇದನ್ನ ಗ್ರೀನ್ ಶೆಡ್ನಲ್ಲಿ ಬೆಳೆಸುತ್ತಿದ್ದಾರೆ. ಇದನ್ನ ಜಿಲ್ಲೆಯ ರೈತರು ಬೆಳೆಯುವ ಅವಕಾಶವಿದೆ. ಕಳೆದ 2 ವರ್ಷಗಳ ಹಿಂದೆ ಹಣ್ಣು ಮೇಳದಲ್ಲಿ ಜಪಾನ್ ಮೂಲದ ಮಿಯಾಜಾಕಿ ಎಂಬ ಮಾವಿನ ಹಣ್ಣನ್ನ ಪರಿಚಯಿಸಿದ್ದರು. ಇದು ಪ್ರತಿ ಕೆಜಿಗೆ 4 ಲಕ್ಷ ರೂಪಾಯಿ ದರವಿದೆ. ಈ ಹಣ್ಣನ್ನ ಕೊಪ್ಪಳ ಜಿಲ್ಲೆಯಲ್ಲಿ 10 ಎಕರೆಯಲ್ಲಿ ರೈತರು ಬೆಳೆಯುತ್ತಿದ್ದು, ಮುಂದಿನ ಹಣ್ಣು ಮೇಳಕ್ಕೆ ಜಿಲ್ಲೆಯ ಮಿಯಾಜಾಕಿ ಹಣ್ಣು ಬರಬಹುದು. ಹಣ್ಣು ಮೇಳದಲ್ಲಿ ರೈತರಿಗೆ ಪ್ರೋತ್ಸಾಹ ಹಾಗೂ ಮಾರುಕಟ್ಟೆ ಒದಗಿಸುವ ಉದ್ದೇಶ ಹೊಂದಲಾಗಿದೆ ಎಂದು ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕ ಕೃಷ್ಣ ಉಕ್ಕುಂದ ತಿಳಿಸಿದ್ದಾರೆ.
ಇವತ್ತಿನ ದಿವಸ ನಾವು 8ನೇ ವರ್ಷದ ಹಣ್ಣು ಮತ್ತು ಜೇನು ಮೇಳವನ್ನು ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಕೊಪ್ಪಳದಲ್ಲಿ ಆಯೋಜಿಸಿದ್ವಿ. ಮಹಾಶಿವರಾತ್ರಿ ಪ್ರಯುಕ್ತ ಇದು ಪ್ರತಿ ವರ್ಷ ನಾವು ನಮ್ಮ ಇಲಾಖೆಯಿಂದ ಏರ್ಪಡಿಸ್ತೀವಿ. ಈ ಪ್ರದರ್ಶನದಲ್ಲಿ ಮುಖ್ಯವಾಗಿ ನಾವು ವಿದೇಶಿ ಮತ್ತು ಸ್ವದೇಶಿ ಹಣ್ಣುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಮುಖ್ಯವಾಗಿ ಇಲ್ಲಿ ಜಗತ್ತಿನ ದುಬಾರಿ ದ್ರಾಕ್ಷಿ ಆಗಿರ್ತಕ್ಕಂಥ ರೂಬಿ ರೆಮನ್ ಅಂದರೆ ಜಪಾನಿನ ತಳಿ, ಇದು 8 ಲಕ್ಷ ರೂಪಾಯಿ ಪ್ರತಿ ಕೆ ಜಿಗೆ ಬೀಳುತ್ತೆ. ಅಂದ್ರೆ ಈ ಕಾರ್ಯಕ್ರಮ 5 ದಿನಗಳ ಕಾಲ ನಡೀತೈತಿ. ಈ ಕಾರ್ಯಕ್ರಮದಲ್ಲಿ 20 ಸ್ಟಾಲ್ಗಳು ಹಾಕಿದ್ದೀವಿ. 20ಕ್ಕೂ ಹೆಚ್ಚು ರೈತರು ತಾವು ಬೆಳೆದಿರ್ತಕ್ಕಂಥ ಕಲ್ಲಂಗಡಿ, ಕರ್ಬೂಜ, ದ್ರಾಕ್ಷಿ, ದಾಳಿಂಬೆಯನ್ನು ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ.
ಫೆಬ್ರವರಿ 23ರಂದು ಮೇಳವನ್ನ ಸಚಿವ ಶಿವರಾಜ್ ತಂಗಡಗಿ ಉದ್ಘಾಟಿಸಿದ್ದರು. ಈ ಮೇಳವು ಫೆಬ್ರವರಿ 27ರವರೆಗೂ ನಡೆಯಲಿದೆ. ರಾಸಾಯನಿಕ ಬಳಸದೆ ರೈತರು ಬೆಳೆದಿರುವ ಹಣ್ಣು ಗ್ರಾಹಕರಿಗೆ ಸಿಗುತ್ತಿದೆ. Sharanappa Bachalapura, News18 Koppal.